Hi friends, ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಡಿಫ್ರೆಂಟ್ ಆಗಿರುವಂತಹ ಲಟ್ಕನ್ ಡಿಸೈನ್ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಲೇಯರು ನಾಲ್ಕು ಇಂಚು ಸ್ಕ್ವೇರ್ ಪೀಸ್ ಏನಿದೆ ಅದನ್ನು ತೊಗೊಂಡಿದ್ದೀನಿ. ಇನ್ನೊಂದು ಮೂರುವರೆ ಇಂಚು ಸ್ಕ್ವೇರ್ ಪೀಸನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈಗ ಏನು ಫೋರ್ ಇಂಚಿಂದಿದೆ ಅದನ್ನು ನಾನು ಟ್ರಯಾಂಗಲ್ ಶೇಪಲ್ಲಿ ಎರಡು ಸಾರಿ ಮಡಚಿಬಿಟ್ಟು ಈ ತುದಿಯಲ್ಲಿ ನಾವು ಕಾಲು ಇಂಚು ಗ್ಯಾಪಲ್ಲಿ ಹೊಲ್ಕೋಬೇಕು. ಮಡಚ್ಬೇಕಾದ್ರೆ ನೀಟಾಗಿ ಫಿನಿಶಿಂಗ್ ಇರೋ ರೀತಿ ಮಡ್ಚ್ಕೋಬೇಕು. ಆವಾಗ ಲಟ್ಕನ್ ಕೂಡ ತುಂಬ ಫಿನಿಶಿಂಗ್ ಆಗಿ ಬರುತ್ತೆ. ಇದೇ ರೀತಿ ಇನ್ನೊಂದು ಪೀಸು ಏನಿದೆ ಫೋರ್ ಇಂಚಿಂದು ಅದನ್ನು ಸೇಮ್ ಇದೇ ರೀತಿ ಹೊಲ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ಎರಡನ್ನೂ ಎರಡು ಸರಿ ಟ್ರಯಾಂಗಲ್ ಶೇಪ್ ಬರೋ ರೀತಿ ಮಡ್ಚ್ಕೋಬೇಕು. ನಂತರ ನಾವು ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆನ ಹಾಕೋಬೇಕು. ಸೊ ಈ ರೀತಿ ಎರಡು ಪೀಸು ರೆಡಿ ಆದಮೇಲೆ ಮತ್ತೆ ಎಕ್ಸ್ಟ್ರಾ ಥ್ರೆಡ್ಡೆಲ್ಲ ಏನಿದೆ ಅದನ್ನು ಕಟ್ ಮಾಡ್ಕೊಬೇಕು. ಮತ್ತು ಇನ್ನೊಂದ್ಸಲ ಫೋಲ್ಡ್ ಮಾಡಿ ನಾವು ತುದಿಯಲ್ಲಿ ಹೊಲಿಗೆನ ಹೊಲ್ಕೋಬೇಕು ಫ್ರೆಂಡ್ಸ್. ಸೇಮ್ ಎರಡು ಪೀಸು ಏನಿದೆ ಎರಡು ಪೀಸಿಗೂ ನಾವು ಇದೇ ರೀತಿ ಮಾಡ್ಕೊಬೇಕು. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಫ್ರೆಂಡ್ಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಲಾಸ್ಟಲ್ಲಿ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ ಫ್ರೆಂಡ್ಸ್. ನೋಡಿ, ಈಗ ಎರಡು ಪೀಸನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಥ್ರೆಡ್ ತೆಗಿಬೇಕು, ನೆಕ್ಸ್ಟ್ ಅದನ್ನು ಉಲ್ಟಾ ಮಾಡ್ಕೋಬೇಕು ಫ್ರೆಂಡ್ಸ್. ಎಕ್ಸ್ಟ್ರಾ ಇರುವಂಥ ಕ್ಲಾತ್ ಏನಾದರೂ ಇದ್ದರೆ ಅದನ್ನು ಕಟ್ ಮಾಡ್ಕೋಬೇಕು. ನೀಟ್ ಫಿನಿಶಿಂಗ್ ಇದ್ದಷ್ಟು ನಿಮ್ಮದು ಲಟ್ಕನ್ನು ಚೆನ್ನಾಗಿ ಬರುತ್ತೆ, ನೋಡೋದಕ್ಕೂ ತುಂಬ ಕ್ಯೂಟ್ ಅಂತ ಅನಿಸುತ್ತೆ ಫ್ರೆಂಡ್ಸ್. ನೋಡಿ, ಎರಡನ್ನೂ ನಾನು ನೀಟ್ ಫಿನಿಶಿಂಗಲ್ಲಿ ಮಾಡ್ಕೊಂಡಿದ್ದೀನಿ. ಈಗ ಸೂಜಿ ದಾರ ತೊಗೊಂಡ್ಬಿಟ್ಟು ಇಲ್ಲ ಡೋರಿ ಏನಿದೆ ಈ ಡೋರಿಗೆ ನಾವು ಈ ಒಂದು ಒಂದು ಪೀಸನ್ನು ಫಸ್ಟು ತೊಗೋಬೇಕು. ಸೊ ಅದನ್ನು ನಾವು ಈ ರೀತಿ ಫಿಕ್ಸ್ ಮಾಡಬೇಕು. ಸೂಜಿ ದಾರದಲ್ಲೇ ನಾವು ಇದನ್ನು ಹೊಲ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ತುದಿಯಲ್ಲಿ ನಾವು ಅದನ್ನು ಒಂದು ಪೀಸ್ ಇಟ್ಕೊಂಡ್ಬಿಟ್ಟು ಎರಡು ಮೂರು ಸಾರಿ ಸೂಜಿ ದಾರದಲ್ಲಿ ನಾವು ಹೊಲ್ಕೊಬೇಕು. ಆದಷ್ಟು ಫಿನಿಶಿಂಗ್ ಇರೋ ರೀತಿಯೇ ಹೊಲ್ಕೊಳ್ಳಿ. ನೆಕ್ಸ್ಟು ಅದು ಇನ್ನೊಂದು ಪೀಸು ಎಲ್ಲಿ ಸೆಟ್ ಆಗುತ್ತೆ ಅಂತ ನೋಡ್ಕೊಳ್ಳಿ. ಅಳತೆ ಏನಿದೆ ಅದನ್ನು ಇಟ್ಕೊಂಡ್ಬಿಟ್ಟು ಹೆಬ್ಬೆರಳಲ್ಲಿ, ಸೊ ಅದು ಸೂಜಿ ಏನಿದೆ ಅದನ್ನು ಡೋರಿ ಒಳಗಡೆಯಿಂದಲೇ ನಾವು ಆ ಪ್ಲೇಸಿಗೆ ತಗೋಬೇಕು. ನೆಕ್ಸ್ಟು ಇದನ್ನು ಕೂಡ ಸೇಮ್ ಅದೇ ಥರ ಫಸ್ಟಿಂದ ಯಾವ ರೀತಿ ಸೆಟ್ ಮಾಡಿದ್ವಿ ಹೊಲಿದು ಅದೇ ಥರ ನಾವು ಸೂಜಿ ದಾರದಲ್ಲಿ ಹೊಲ್ಕೋಬೇಕು. ನೀಟಾಗಿ ಫಸ್ಟು ಸೆಟ್ ಮಾಡ್ಕೊಳ್ಳಿ, ಕೂರಿಸ್ಕೋಬೇಕು ಫಸ್ಟು. ನೆಕ್ಸ್ಟ್ ಅದನ್ನು ಸೂಜಿ ದಾರದಲ್ಲಿ ಒಂದೆರಡು ಮೂರು ಸಲ ಇನ್ಸರ್ಟ್ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಈ ರೀತಿ ಡಿಫ್ರೆಂಟಾಗಿರೋ ಲಟ್ಕನ್ನು ಬ್ಲೌಸಿಗೆ ಹಾಕ್ಕೊಳ್ಳೋದ್ರಿಂದ ಬ್ಲೌಸಿಗೂ ಕೂಡ ಒಂದು ಎಕ್ಸ್ಟ್ರಾ ಲುಕ್ಕು ಬರುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗೂ ಕೂಡ ಕಾಣುತ್ತೆ ರಿಚ್ಚಾಗಿ ಬ್ಲೌಸ್ಗಳು. ಪ್ಲೈನ್ ಬ್ಲೌಸಿಗೆಲ್ಲ ಈ ಥರ ಹೊಲ್ಕೊಂಬಿಟ್ರೆ ಎಕ್ಸ್ಟ್ರಾ ಲುಕ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಆದಮೇಲೆ ಕೆಳಗಡೆ ಏನಿದೆ ಆ ಕ್ಲಾತು ಅರ್ಧ ಇಂಚು ಗ್ಯಾಪಲ್ಲಿ ನಾವು ಕೆಳಗಡೆ ಹೋಗ್ಬಿಟ್ಟು ಮತ್ತು ಬಟ್ಟೆ ಏನಿದೆ ಅದಕ್ಕೆ ನಾವು ಫಿಕ್ಸ್ ಆಗೋ ರೀತಿ ಈ ಸೂಜಿ ದಾರದಲ್ಲೇ ನಾವು ಹೊಲ್ಕೋಬೇಕು. ಆವಾಗ ಅದು ಎರಡು ಏನು ಪೀಸ್ ಇದೆ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ, ಒಂದು ಚೂರು ಅಲ್ಲಾಡೋದಿಲ್ಲ ಆಚೆ ಈಚೆ. ಇದಾದಮೇಲೆ ಒಂದೆರಡು ಮೂರು ಸಲ ಗಂಟು ಹೊಲಿಗೆನ ಹಾಕ್ಕೊಬೇಕು ಫ್ರೆಂಡ್ಸ್. ಆಮೇಲೆ ಆ ದಾರ ಕಾಣದೇ ಇರೋ ರೀತಿ ಬಟ್ಟೆ ಒಳಗಡೆನ ನಾವು ಸೂಜಿನ ಇನ್ಸರ್ಟ್ ಮಾಡಿದರೆ ಆ ಎಕ್ಸ್ಟ್ರಾ ದಾರ ಅನ್ನೋದು ಕಾಣೋದಿಲ್ಲ. ಈಗ ನೆಕ್ಸ್ಟು ಮೂರುವರೆ ಇಂಚು ಏನು ಕ್ಲಾತ್ ಇತ್ತು ಅದನ್ನು ನಾವು ಕಟ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡಿಕೊಂಡು ಕೆಳಗಡೆ ಅಂಬ್ರೆಲ್ಲ ಶೇಪಲ್ಲಿ ನಾವು ಕಟ್ ಮಾಡ್ಕೋಬೇಕು ಈ ರೀತಿ. ನೆಕ್ಸ್ಟು ನಾವು ಲೈನಿಂಗ್ ತೊಗೊಂಬಿಟ್ಟು ಈ ಶೇಪಿಂದು ಏನಿದೆ ಕೆಳಗಡೆ ಶೇಪು ಅದೇ ಶೇಪಲ್ಲಿ ನಾವು ಲೈನಿಂಗ್ ಮೇಲೆ ಇಡಬೇಕು. ಸೀದಾನ ಒಳಗಡೆ ಇಡಬೇಕು, ಉಲ್ಟಾ ಮೇಲೆ ಇಟ್ಕೊಂಡು ಆ ಶೇಪ್ ಏನಿದೆ ಅಲ್ಲಿ ಕಾಲಿಂಚು ಗ್ಯಾಪಲ್ಲಿ ನಾವು ಈ ರೀತಿ ಹೊಲ್ಕೋಬೇಕು. ಆ ಶೇಪ್ ಅನ್ನೋದು ಕೆಡಬಾರ್ದು ಫ್ರೆಂಡ್ಸ್. ಆ ರೀತಿ ನಾವು ಶೇಪು ಏನಿದೆ ನೀಟಾಗಿ ಹೊಲ್ಕೋಬೇಕು. ಗಂಟೊಲ್ಗೆ ಹಾಕೊಂಡ್ಬಿಟ್ಟು ನಾವು ಆ ಶೇಪ್ ಏನಿದೆ ಅದೇ ಪ್ರಕಾರ ಕಟ್ ಮಾಡ್ಕೋಬೇಕು. ಲೈನಿಂಗ್ ಎಕ್ಸ್ಟ್ರಾ ಏನಿದ್ರೆ ತೆಗೀರಿ. ಆಮೇಲೆ ಅಲ್ಲೆಲ್ಲ ಈ ರೀತಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಆವಾಗ ನೀಟ್ ಫಿನಿಶಿಂಗ್ ಅನ್ನೋದು ಬರುತ್ತೆ ತಿರುಗಿಸಿ ಹೊಲಿದಾಗ. ನೋಡಿ, ಈ ರೀತಿ ನೀಟಾಗಿ ತಿರುಗಿಸ್ಕೊಬೇಕು. ನೆಕ್ಸ್ಟು ಈ ತುದಿಯಲ್ಲೂ ಕೂಡ ನಾವು ಹೊಲಿಗೆನ ಹಾಕೋಬೇಕು. ಎಲ್ ಶೇಪಲ್ಲಿ ಏನಿದೆ ಅದು ಟ್ರಯಾಂಗಲ್ ಶೇಪು ಹೊಲಿಗೆನ ನಾವು ಹಾಕೋಬೇಕು. ನಂತರ ನಾವು ಎಕ್ಸ್ಟ್ರಾ ಲೈನಿಂಗ್ ಏನಿದೆ ಅದನ್ನು ನೀಟಾಗಿ ಅದೇ ಶೇಪಲ್ಲೇ ಕಟ್ ಮಾಡಿ ತೆಗಿಬೇಕು. ಎಕ್ಸ್ಟ್ರಾ ಥ್ರೆಡ್ ಇದ್ದರೆ ತೆಗೆದುಬಿಡಿ. ನೆಕ್ಸ್ಟು ನಾವಿಲ್ಲಿ ಸೆಟ್ ಮಾಡ್ಕೊಬೇಕು, ಅದು ಎಲ್ಲಿ ಬರುತ್ತೆ ಅಂತ ಮಾರ್ಕ್ ಮಾಡ್ಕೊಂಬಿಟ್ಟು ಆ ಒಂದು ತುದಿ ಏನಿದೆ ಟ್ರಯಾಂಗಲ್ ಶೇಪ್ ಎಡ್ಜು ಅಲ್ಲಿ ಅದನ್ನು ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿ ಕೂರಿಸ್ಬೇಕು. ಆ ಪ್ಲೇಸಲ್ಲೇ ಅದನ್ನು ಸೆಟ್ ಮಾಡಿಬಿಟ್ಟು ನೀಟಾಗಿ ಗಂಟು ಹೊಲಿಗೆ ಹಾಕಿಬಿಟ್ಟು ನಾವು ಅದನ್ನು ಉಲ್ಟಾ ತಿರುಗಿಸ್ಕೊಬೇಕು ಫ್ರೆಂಡ್ಸ್. ಆವಾಗ ಅದನ್ನು ನೀಟಾಗಿ ಅಲ್ಲೇ ಹೋಗಿ ಪ್ಲೇಸ್ ಆಗುತ್ತೆ. ಅದು ನೋಡಿ, ತಿರುಗಿಸ್ಕೊಂಡ್ಮೇಲೆ ಅದು ನೀಟಾಗಿ ಒಳಗಡೆ ಏನು ಸೂಜಿ ದಾರ ಹೊಲ್ದಿದ್ವೋ ಅದು ಕಾಣದೇ ಇರೋ ರೀತಿ ಅದು ಬಂದು ಪ್ಲೇಸ್ ಆಗಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ತುಂಬ ಡಿಫ್ರೆಂಟಾಗಿರುವಂಥ ಒಂದು ಲಟ್ಕನ್ನು ನಿಮಗೆ ಹೊಲಿದು ತೋರಿಸಿದ್ದೀನಿ. ನೀವು ಕೂಡ ಯಾವುದಾದ್ರೂ ಪ್ಲೈನ್ blouse ಇದ್ದರೆ
ಈ ರೀತಿ ಡಿಫ್ರೆಂಟ್ ಆಗಿರೋ ಲಟ್ಕನ್ ಹಾಕ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣುತ್ತೆ. Thank you for watching.